Welcome to our channel. Please subscribe my channel.
ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು ಭಾರತದ ರಾಜ್ಯಗಳು ಹಾಗೂ ಆ ರಾಜ್ಯಗಳ ರಾಜಧಾನಿಗಳನ್ನು ತಿಳಿಯೋಣ. ಒಟ್ಟು ಇಪ್ಪತ್ತೆಂಟು ರಾಜ್ಯಗಳಿವೆ, ಗಮನಿಸಿ. ಕರ್ನಾಟಕ, ಕರ್ನಾಟಕದ ರಾಜಧಾನಿ ಬೆಂಗಳೂರು. ಆಂಧ್ರ ಪ್ರದೇಶ ಅಮರಾವತಿ, ಕೇರಳ ತಿರುವನಂತಪುರಂ, ತಮಿಳುನಾಡು ಚೆನ್ನೈ, ತೆಲಂಗಾಣ ಹೈದರಾಬಾದ್, ಅರುಣಾಚಲ ಪ್ರದೇಶ ಇಟಾನಗರ, ಅಸ್ಸಾಂ ಡಿಸ್ಪುರ, ಬಿಹಾರ್ ಪಾಟ್ನಾ, ಛತ್ತೀಸ್ಗಢ ರಾಯಪುರ, ಗೋವಾ ಪಣಜಿ, ಗುಜರಾತ್ ಗಾಂಧಿನಗರ, ಹರಿಯಾಣ ಚಂಡೀಗಢ, ಹಿಮಾಚಲ ಪ್ರದೇಶ ಶಿಮ್ಲಾ, ಜಾರ್ಖಂಡ್ ರಾಂಚಿ, ಮಧ್ಯಪ್ರದೇಶ್ ಭೋಪಾಲ್, ಮಹಾರಾಷ್ಟ್ರ ಮುಂಬೈ, ಮಣಿಪುರ ಇಂಫಾಲ್, ಮಿಜೋರಾಂ ಐಜ್ವಾಲ್, ಮೇಘಾಲಯ ಶಿಲ್ಲಾಂಗ್, ನಾಗಾಲ್ಯಾಂಡ್ ಕೊಹಿಮಾ, ಒಡಿಶಾ ಭುವನೇಶ್ವರ್, ಪಂಜಾಬ್ ಚಂಡೀಗಢ, ರಾಜಸ್ಥಾನ್ ಜೈಪುರ, ಸಿಕ್ಕಿಂ ಗ್ಯಾಂಗ್ಟಾಕ್, ತ್ರಿಪುರ ಅಗರ್ತಾಲಾ, ಉತ್ತರ ಪ್ರದೇಶ ಲಕ್ನೋ, ಉತ್ತರಾಖಂಡ್ ಡೆಹ್ರಾಡೂನ್, ಪಶ್ಚಿಮ ಬಂಗಾಳ ಕಲ್ಕತ್ತಾ. ನಂತರ ಒಂಬತ್ತು ಕೇಂದ್ರಾಡಳಿತ ಪ್ರದೇಶಗಳಿವೆ ಮಕ್ಕಳೇ. ಆ ಕೇಂದ್ರಾಡಳಿತ ಪ್ರದೇಶಗಳನ್ನು ಹಾಗೂ ಅದರ ರಾಜಧಾನಿಗಳನ್ನು ತಿಳಿಯೋಣ. ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳು, ಇದರ ರಾಜಧಾನಿ ಪೋರ್ಟ್ ಬ್ಲೇರ್. ಚಂಡೀಗಢ, ಇದರ ರಾಜಧಾನಿ ಚಂಡೀಗಢ. ದಾದರ್ ಮತ್ತು ನಗರ್ ಹವೇಲಿ, ದಮನ್, ದಮನ್ ಮತ್ತು ದಿಯು, ಇದರ ರಾಜಧಾನಿ ದಮನ್. ಲಕ್ಷದ್ವೀಪ ಕವರಟ್ಟಿ, ದೆಹಲಿ ಹೊಸ ದೆಹಲಿ, ಲಡಾಖ್ ಲೇಹ ಮತ್ತು ಕಾರ್ಗಿಲ್, ಪುದುಚೇರಿ ಪಾಂಡಿಚೇರಿ, ಜಮ್ಮು ಮತ್ತು ಕಾಶ್ಮೀರ ಶ್ರೀನಗರ ಬೇಸಿಗೆ ಕಾಲದಲ್ಲಿ ಮೇಯಿಂದ ಅಕ್ಟೋಬರ್ವರೆಗೂ, ಜಮ್ಮು ಚಳಿಗಾಲದಲ್ಲಿ ನವೆಂಬರ್ನಿಂದ ಏಪ್ರಿಲ್ವರೆಗೆ ರಾಜಧಾನಿಯಾಗಿರುತ್ತೆ. ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ.